ಹಲೋ ಮೇಡಮ್, ನಮಸ್ಕಾರ.
ನಮಸ್ಕಾರ, ಆರಾಮಾಗಿದ್ದೀನಿ.
ಹೇಳಿ ಮೇಡಮ್, ಹೇಗಿದ್ದೀರಾ?
ನೀವು ಹೇಗಿದ್ದೀರಾ?
ಓ, ಫಸ್ಟ್ ಕ್ಲಾಸ್.
ಹ್ಞೂ,
ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
Same to you Girish.
ವೀಕ್ಷಕರೇ, ನಿಮಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಜೊತೆಗೆ ಸಂಕ್ರಾಂತಿ ಹಬ್ಬಕ್ಕೂ ಅಡ್ವಾನ್ಸ್ ಆಗಿ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
ನನ್ನ ಕಡೆಯಿಂದನೂ ಶುಭಾಶಯಗಳು.
ಹೇಳಿ, ಏನು ಹೊಸ ವರ್ಷದ ಪ್ಲಾನು?
ಹೊಸ ವರ್ಷದ ಮಾಮೂಲಿ ನಾನು ಹೇಳಿದ್ನಲ್ಲ, ನಾನು ಬರೀ ಅಡುಗೆ ಮಾಡೋದಷ್ಟೇ ನನ್ನ ಕೆಲಸ.
ಹ್ಞೂ
ರುಚಿ ರುಚಿಯಾದ ಅಡುಗೆಗಳನ್ನು ತಿನ್ನಿಸೋದು, ಮಾಡೋದು, ಅವ್ರ ಮನೇಲಿ ಮಾಡ್ಕೊಂಡು ತಿನ್ನಿ ಅಂತ ಹೇಳೋದೇ ನನ್ನ ಉದ್ದೇಶ.
ಹ್ಞೂ ಹ್ಞೂ ಹೌದಾ?
ಹ್ಞೂ ಹ್ಞೂ
ಹಾಗಿದ್ರೆ ಮೊದಲನೇ ವಿಡಿಯೋ ಆಗಿ ನೀವು ನಮ್ಮ ಚಾನಲಲ್ಲಿ ಯಾವ ಅಡುಗೆ ಮಾಡಬೇಕು ಅಂತ ಇಷ್ಟಪಡ್ತಾರಾ?
ಹ್ಞೂ ಈಗ ಮೊದಲನೇ ವರ್ಷ ಮೊದಲನೇ ಹಬ್ಬ ಬರ್ತಾ ಇರೋದೇ ಸಂಕ್ರಾಂತಿ ಹಬ್ಬ ಅಲ್ವಾ?
ಓ, ಗೊತ್ತಾಯ್ತು ಬಿಡಿ. ಹಾಗೆ ಎಳ್ಳು ಬೆಲ್ಲ ಮಾಡ್ತೀರಾ?
ಎಳ್ಳು ಬೆಲ್ಲ ಮಾಡಲ್ಲ, sakkarai pongal ಮಾಡೋಣ.
ಯಾಕೆ? sakkarai pongal?
ಮಾ sakkarai pongal, ಹಾಂ, ಕರೆಕ್ಟ್, Tamil Nadu style.
ಹಾಂ, sakkarai pongal. ಅದೇನದು sakkarai pongal? Okay.
ಹ್ಞೂ, ತಮಿಳವ್ರು ಹಾಗೆ ಮಾತಾಡೋದು, ಸ್ವಲ್ಪ ವೇರಿಯೇಷನ್ ಇರುತ್ತೆ, ಭಾಳ ಟೇಸ್ಟಿಯಾಗಿರುತ್ತೆ.
ಹ್ಞೂ ಹ್ಞೂ ಬಟ್ pongal ಅಂದ್ರೇ ಒಂದು ಹೆಸರೇ ಅಲ್ಲಿಂದಾನೇ ಬಂದಿರೋದು.
ಹಾಂ, ಅಟ್ರ್ಯಾಕ್ಷನ್ ಅಲ್ಲಿಂದಲೇ ಬಂದಿರೋದು.
ಹಾಂ, ಹೌದು ಹೌದು. ಹ್ಞೂ ಓಕೆ, ಖಂಡಿತ ಅದನ್ನೇ ಮಾಡೋಣ.
ಸೊ ಅದನ್ನೇ ಮಾಡೋಣ. ಓಕೆ,
ಹಾಗಿದ್ರೆ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಮಾಡಿ ತೋರಿಸ್ತಕ್ಕಂಥ recipe sakkarai pongal, ಕರೆಕ್ಟಾ?
ಕರೆಕ್ಟ್.
<laughs> ಓಕೆ, ಈ ವಿಡಿಯೋ ಶುರು ಆಗೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ.
ಹಾಗೆ ಪಕ್ಕದಲ್ಲೇ ಬರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದ್ರ ಮೂಲಕ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನು ನಿಮಗೆ ತಲುಪೋದಕ್ಕೆ ಹೆಲ್ಪ್ ಆಗುತ್ತೆ. ಬನ್ನಿ, ಆಗಿದ್ರೆ ವಿಡಿಯೋ ಶುರು ಮಾಡೋಣ.
ಈಗ sakkarai pongalಗೆ ಬೇಕಾಗುವ ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ. ಅಕ್ಕಿ ನೆನೆಸಿದ್ದು ಅರ್ಧ ಕಪ್ಪು, ಹೆಸರುಬೇಳೆ ಅರ್ಧ ಕಪ್ಪು, ಪುಡಿ ಮಾಡಿದ ಬೆಲ್ಲ ಒಂದು ಕಪ್ಪು, ತುಪ್ಪ ಕಾಲು ಕಪ್ಪು, ಏಲಕ್ಕಿ ಪುಡಿ ಸ್ವಲ್ಪ, ಲವಂಗ ನಾಲ್ಕು, ತುಪ್ಪದಲ್ಲಿ ಹುರಿದ ಗೋಡಂಬಿ ದ್ರಾಕ್ಷಿ ಒಂದು ಐವತ್ತು ಗ್ರಾಮಷ್ಟು, ಹಾಲು ಒಂದು ಬಟ್ಲು, ಪಚ್ಚಕರ್ಪೂರ ಚೀಟಿಕೆ, ಒಣಕೊಬ್ಬರಿ ತುರಿ ಕಾಲು ಕಪ್ಪು. sakkarai pongal ಮಾಡೋಣ. ಮೊದಲಿಗೆ ಸ್ಟವ್ ಹಚ್ಕೊಂಡು ಕುಕ್ಕರ್ ಇಡಿ, ಅದೊಂಚೂರು ಬಿಸಿ ಆಗಲಿ. ತುಪ್ಪ ಒಂದು ಕಾಲು ಕಪ್ಪಷ್ಟಿದೆ, ಇಷ್ಟು ಹಾಕ್ತೀನಿ. ಹಾಂ, ಸ್ವಲ್ಪ ಕರಗಲಿ. ಈಗ ಹೆಸರುಬೇಳೆ ಹಾಕ್ಕೋತಿದ್ದೀನಿ. ಹೆಸರುಬೇಳೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಹುರಿಬೇಕು. ಹೀಗೆ ಮಾಡೋದ್ರಿಂದ pongal ಘಮ ಘಮ ಅಂತ ಒಳ್ಳೆ ಪರಿಮಳ ಕೊಡುತ್ತೆ. ಸುಮ್ಮನೆ ಸ್ವಲ್ಪ ಹುರಿದ್ರೆ ಸಾಕು, ಘಮಕ್ಕೋಸ್ಕರ ಫ್ರೈ ಮಾಡ್ತಾ ಇರೋದು. ಈಗ ಅಕ್ಕಿನ ಐದೇ ನಿಮಿಷ ನೆನೆಸಿದ್ದೀನಿ, ಅದನ್ನು ಹಾಕ್ತೀನಿ. ಈಗ ಸೇಮ್ ಪ್ರಮಾಣ ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಹೆಸರುಬೇಳೆಗೆ ಅರ್ಧ ಕಪ್ಪು ಅಕ್ಕಿ. ಕೆಲವರು ಅಕ್ಕಿ ಪ್ರಮಾಣ ಜಾಸ್ತಿ ತಗೋತಾರೆ ಅಥವಾ ಹೆಸರುಬೇಳೆ ಜಾಸ್ತಿ ತಗೋತಾರೆ. ನಾನಿಲ್ಲಿ ಸಮ ಪ್ರಮಾಣ ತಗೊಂಡಿದ್ದೀನಿ. ಸೊ ಅಕ್ಕಿ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಹುರಿಬೇಕು.
ಈಗ ಹಾಲು ಒಂದು ಕಪ್ನಷ್ಟು ಹಾಲು ಮತ್ತು ಒಂದೂವರೆ ಕಪ್ಪಷ್ಟು ನೀರು. ಇಲ್ಲಿಗೆ ಎರಡು ಕಪ್ಪಷ್ಟು ನೀರಿನ ಪ್ರಮಾಣ, ಅಂದರೆ ಹಾಲು ಸೇರಿ ಎರಡು ಕಪ್ಪಷ್ಟಾಗಿದೆ. ಸೊ ಒಂದು ಸತಿ ಕೈ ಆಡಿಸ್ಬಿಟ್ಟು ಮುಚ್ಚಿಬಿಡೋಣ. ಹೊಗೆ ಬಂದಮೇಲೆ ವೆಯ್ಟ್ ಹಾಕೋಣ. ಹೊಗೆ ಬರ್ತಾ ಇದೆ, ವೆಯ್ಟ್ ಹಾಕೋಣ. ಮೂರು ವಿಸಲ್ ಕೂಗಿಸ್ಬೇಕು. ಇನ್ನೊಂದು ವಿಸಲ್ ಆಗಲಿ. ನೀವು ಗಮನಿಸಬಹುದು ವೀಕ್ಷಕರೇ, ಇಲ್ಲೆಲ್ಲ ಸ್ವಲ್ಪ ಬಂದಿದೆ. ಏನಂದರೆ ನೀವು ಏನೇ ಹೆಸರುಬೇಳೆ ಐಟಮ್ ಮಾಡಿದ್ರು ಕೂಡ ಅದ್ರ ಒಂಥರ ಗ್ಯಾಸ್ ಇರೋದ್ರಿಂದ ಸ್ವಲ್ಪ ಮೇಲೆ ಹಿಂಗೆ ಬಂದೇ ಬರುತ್ತೆ. ಸೊ ಅದ್ರ ಕುಕ್ಕರ್ ಮಿಸ್ಟೇಕ್ ಅಂತ ದಯವಿಟ್ಟು ಅನ್ಕೋಬೇಡಿ. ಏ ಯಾವುದೇ ಹೆಸರುಬೇಳೆ ಪಾಯಸ ಮಾಡಿ ಅಥವಾ ಬೇರೆ ಇನ್ನೇನು ಮಾಡಿದ್ರು ಕೂಡ ಈ ಪ್ರಾಬ್ಲಮ್ ಇರುತ್ತೆ. ಆಫ್ ಮಾಡಿಬಿಡೋಣ. ಈಗ ಕೂಲ್ ಆಗಬೇಕು, ಕಾಯೋಣ. ಕೂಲಾಗಿದೆ, ತೆಗಿಯೋಣ. ಹಾಂ ನೋಡಿ, ಒಂದು ಸತಿ ಕೈ ಆಡಿಸೋಣ. ಹಾಂ ನೋಡಿದ್ರಾ, ಕ್ಲೀನಾಗಿದೆ. ಈಗ ಇದಕ್ಕೇನೆ ಬೆಲ್ಲ, ಪುಡಿ ಮಾಡಿದ ಬೆಲ್ಲ. ನಾನಿಲ್ಲಿ ಉಪಯೋಗಿಸ್ತಾ ಇರೋದು ಪ್ಯೂರಿಫೈಡ್, ಅಂದರೆ ಬೆಲ್ಲನ ಆಲ್ರೆಡಿ ಪ್ಯೂರಿಫೈ ಮಾಡಿರೋದ್ರಿಂದ ಹಾಗೆ ಹಾಕ್ತಾ ಇದ್ದೀನಿ. ಸಿಗುತ್ತಮ್ಮ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಪ್ಯೂರಿಫೈಡ್ ಬೆಲ್ಲ ಅಂತ ಕೇಳಿದ್ರೆ ಕೊಡ್ತಾರೆ. ಸೊ ಹಾಗಾಗಿ ನಾನು ಇದನ್ನು ಕುದಿಸಿ ಸೋಸಿ ಅದೆಲ್ಲ ಮಾಡ್ಕೊಳ್ಳೋ ಮಾಡ್ಕೊಳ್ಳೋಕೆ ಹೋಗಲ್ಲ, ಅವಶ್ಯಕತೆ ಇಲ್ಲ. ಸೊ ಈಗ ಈ ಸ್ಟೇಜಲ್ಲಿ ಮತ್ತೆ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಬೆಲ್ಲ ಕರಗ್ತಾ ಬಂದಂಗೆ ಅದು ಹೊಂದ್ಕೊಳ್ಳುತ್ತೆ. ಸೊ ಏನು ಮಾಡೋಣ, ಸುಮ್ಮನೆ ಹೀಗೆ ಮುಚ್ಚಿರೋಣ. ಮತ್ತು ಈ ಕಡೆ ಈ ಕಡೆ ಒಂದೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ತುಪ್ಪ ಉಳಿಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ. ಎಷ್ಟು ಬೇಕಾದ್ರೂ ತೊಗೋಬೋದು ಗೋಡಂಬಿ ದ್ರಾಕ್ಷಿ, ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಉರಿ ಕಮ್ಮಿ ಮಾಡೋಣಪ್ಪ ಈ ಕಡೆದು. ನೋಡಿ, ಈಗ ಗೋಡಂಬಿ ಮತ್ತು ದ್ರಾಕ್ಷಿ ಲೈಟಾಗಿ ಹುರ್ಕೊಳ್ಳಿ, ಕಲರ್ ಚೇಂಜ್ ಆಗೋದು ಬೇಡ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನೋಡಿ, ಚೂರು ಕಲರ್ ದ್ರಾಕ್ಷಿ ಊದಿದೆ, ಇದು ಸ್ವಲ್ಪ ಕಲರ್ ಬರ್ತಾ ಇದೆ. ಈಗ ಇದಕ್ಕೇನೆ ಒಣಕೊಬ್ಬರಿ ಹಾಕ್ಕೊಳ್ಳಿ, ಆಫ್ ಮಾಡಿಬಿಡಿ. ಒಣಕೊಬ್ಬರಿ ಹಾಕಿದ ತಕ್ಷಣ ಆಫ್ ಮಾಡಿಬಿಡಿ. ಆ ಬಿಸಿಗೆನೆ ಆ ಒಣಕೊಬ್ಬರಿದು ಘಮ ಚೆನ್ನಾಗಿ ಬರುತ್ತೆ, ತುಪ್ಪ ಜೊತೆ ಮಿಕ್ಸ್ ಆಗಿ ಚೆನ್ನಾಗಿ ಘಮ ಘಮ ಅನ್ನತ್ತೆ. ಓಕೆ, ಇದು ಆಫ್ ಮಾಡಿ ರೆಡಿಯಾಗಿದೆ. ಈಗ ಈ ಕಡೆ ನೋಡೋಣ ಎಷ್ಟಾಗಿದೆ ಅಂತ.
ಈ ಹಂತದಲ್ಲಿ ನಿಮಗೆಲ್ಲೋ ನೀರಂಶ ಕಮ್ಮಿ ಆಗಿದೆ, ಬೆಲ್ಲ ಕರ್ಗಿದ ಮೇಲೂ ಕಮ್ಮಿ ಆಗಿದೆ ಅಂದರೆ ಇನ್ನೊಂದು ಅರ್ಧ ಕಪ್ ನೀರು ಅಥವಾ ಹಾಲು ಹಾಕ್ಕೋಬೋದು. ನಂಗೆ ಅನಿಸುತ್ತೆ ಇನ್ನೊಂದು ಸ್ವಲ್ಪ ನೀರಾಗಲಿ ಹಾಲಾಗಲಿ ಹಾಕ್ಕೋಬೇಕು. ನೀರು ಹಾಕ್ತಾಯಿದ್ದೀನಿ. ಸೊ ಈಗ ಮತ್ತೆ ಫ್ಲೇಮ್ ಒಂಚೂರು ಜಾಸ್ತಿ ಮಾಡಿ ಕುದಿ ಬರಲಿ. ಹೊಂದ್ಕೋಬೇಕು ಚೆನ್ನಾಗಿ ಅಕ್ಕಿ, ಬೇಳೆ ಮತ್ತು ಬೆಲ್ಲ, ಏಲಕ್ಕಿ ಪುಡಿ, ಲವಂಗ, ಪಚ್ಚ ಕರ್ಪೂರ. ನೋಡಿ ಹೆಂಗಿದೆ. ಸುಮ್ಮನೆ ಹಾಕ್ಲೋ ಬೇಡೋನಷ್ಟು ಹಾಕ್ಬೇಕು, ಯಾಕೆಂದರೆ ತುಂಬ ಹಾಕಿದ್ರೆ ಅದು ಸ್ಮೆಲ್ ನಿಮಗೆ ಇಷ್ಟ ಆಗಲ್ಲ. ಸುಮ್ಮನೆ ಒಂದು ಚಿಟಿಕೆನೂ ಇಲ್ಲ, ಚಿಟಿಕೆಗೂ ಕಮ್ಮಿ ಹಾಕ್ತಾಯಿದ್ದೀನಿ. ಸೊ ಫ್ಲೇಮ್ ಒಂಚೂರು ಮೀಡಿಯಮ್ ಇಟ್ಕೊಳ್ಳಿ. ಪಚ್ಚ ಕರ್ಪೂರ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಒಳ್ಳೆ ಘಮ ಕೊಡುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಹೋ ಇದು ದೇವಸ್ಥಾನಗಳಲ್ಲಿ ಪಚ್ಚ ಕರ್ಪೂರ ಹಾಕಿರ್ತಾರೆ, ಅದಕ್ಕೆ ಅದರದ್ದೇ ಆದಂಥ ಘಮ ಘಮ ಅಂತ ಫ್ಲೇವರ್ ಬರ್ತಾ ಇರುತ್ತೆ. ಹಾಗಂತ ಪಚ್ಚ ಕರ್ಪೂರ ಇಲ್ಲದೆ ಮಾಡೋಕ್ಕಾಗತ್ತಾ ಆಗಲ್ಲ ಅಂತ ಯೋಚನೆ ಮಾಡಬೇಡಿ, ಹಾಕದೆ ಕೂಡ ಮಾಡ್ಕೋಬೋದು. ಈಗ ನಾನಿಲ್ಲಿ ಏನು ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ ತುಪ್ಪದಲ್ಲಿ ಹುರಿದಿದ್ನ ಅದನ್ನು ಇದಕ್ಕೆ ಹಾಕ್ತೀನಿ. ಎಲ್ಲ ಹಾಕಾಗಿದೆ. ಕಮ್ಮಿ ಉರಿಯಲ್ಲಿ ಒಂದು ನಾಲ್ಕೈದು ನಿಮಿಷ ಬಿಟ್ಬಿಟ್ರೆ sakkarai pongal ಸವಿಯಲು ಸಿದ್ಧ. sakkarai pongal ರೆಡಿ. ಘಮ್ಮಂತ ಇದೆ. ಮತ್ತು ಕನ್ಸಿಸ್ಟೆನ್ಸಿ ಅಂದರೆ ಅದು ಯಾವ ಹದಕ್ಕೆ ಬರಬೇಕೋ ಅದು ಕ್ಲೀನಾಗಿ ಬಂದಿದೆ, ಒಂಚೂರು ಹೆಚ್ಚು ಕಮ್ಮಿ ಆಗಿಲ್ಲ. ಸಾಕು. sakkarai pongal ಸವಿಯಲು ಸಿದ್ಧ. ಗಿರೀಶ, ನೋಡಿದ್ರಲ್ಲ ನಾನು ಮಾಡಿದ್ದು sakkarai pongal ಹೆಂಗಿತ್ತು?
sakkarai pongal ಮಾಡಿದ್ದಷ್ಟೇ ಅಲ್ಲ, ತಿನ್ನಲ್ಲಮ್ಮ.
ಅದೇ ಮಾಡಿದ್ದು ತಿಂದಿದ್ದು ಹೇಗನ್ನಿಸ್ತಪ್ಪ?
ಹೌದು, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಖಂಡಿತ.
ಕರೆಕ್ಟಾಗಿ ಹೇಳ್ಬೇಕು ನೀವು.
ಇಲ್ಲ ಇಲ್ಲ, ನಾನು ಯಾಕೆ ಸುಳ್ಳು ಯಾಕೆ ಹೇಳಿ, ನೋಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯೂವರ್ಸನ್ನು ಮಾಡೇ ಮಾಡ್ತಾರೆ ಸಕ್ಕರೆ ಸಕ್ಕರೆ pongalನ.
ಹಾಂ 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 ಹಾಂ, ಕರೆಕ್ಟ್.
ಜೊತೆಗೆ ಅವ್ರಿಗೆ ಗೊತ್ತಾಗುತ್ತೆ ಯಾವ ರೀತಿ ಟೇಸ್ಟ್ ಇತ್ತು, ಏನಿತ್ತು, ಏನು ಡಿಫ್ರೆನ್ಸ್ ಇತ್ತು ಅನ್ನೋದು ಖಂಡಿತ ಗೊತ್ತಾಗುತ್ತೆ.
ಹಾಂ ಹಾಂ, ನಿಜ, ಖಂಡಿತ ಖಂಡಿತ. ಓಕೆ, ಸರಿ.
ಹಾಗೆಯೇ ವೀಕ್ಷಕರೇ, ನಿಮಗೆ ಈ sakkarai pongal ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಹೊಸ recipe ಗಳ ಜೊತೆ ನಿಮ್ಮ ಮುಂದೆ ಬರ್ತೀವಿ. ನಿಮ್ಗೆ ಯಾವ್ದು recipe ಬೇಕಾದ್ರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ sakkarai pongal ನೀವು ಮಾಡಿ, ಹಾಗೆ ನಮಗೆ ಕಮೆಂಟ್ ಬಾಕ್ಸಲ್ಲೂ ಕಮೆಂಟು ಮಾಡಿ ಈ ವಿಡಿಯೋ ಹೇಗಿತ್ತು ಅಂತ. ಮತ್ತೊಂದು ಹೊಸ recipe ಜೊತೆ ನಾವು ನಿಮ್ಮ ಮುಂದೆ ಇರ್ತೀವಿ. ಗಿರೀಶ್ ಮತ್ತು
Vijaya lakshmi reddy, ನಮಸ್ಕಾರ ನಮಸ್ಕಾರ.
ಅಲ್ಲಿವರೆಗೂ ನಮಸ್ಕಾರ.